ನನಗೆ 21 ವರ್ಷ. ನಾನು ತುಂಬಾ ಸುಂದರವಾಗಿದ್ದೆ ಹಾಗೂ ನನಗೆ ನನ್ನ ಪಕ್ಕದ ಮನೆಯ ಆಂಟಿ ಬಹಳ ಇಷ್ಟವಾಗಿದ್ದಳು. ಏಕೆಂದರೆ ಅವಳು ಎಷ್ಟು ಸುಂದರವಾಗಿದ್ದಳೆಂದರೆ ಅವಳನ್ನು ನೋಡುತ್ತಾ ಇದ್ದರೆ ನೋಡುತ್ತಲೇ ಇರಬೇಕೆಂಬ ಮನಸ್ಸಾಗುತ್ತಿತ್ತು. ಅವಳು ಯಾರದ್ದಾದರೂ ಎದೆಗೆ ಬೆಂಕಿ ಹಚ್ಚುವಷ್ಟು ಸುಂದರವಾಗಿದ್ದಳು. ನಾನು ಅವಳಿಗಿಂತ ಮೊದಲು ಅವಳ ಮಗಳ ಜೊತೆಗೊಮ್ಮೆ ಒಂದು ಕ್ರಿಕೆಟ್ ಮ್ಯಾಚ್ ಆಡಿಬಿಟ್ಟಿದ್ದೆ. ಹಾಗಾಗಿ ನಾನು ಯಾವಾಗಲೂ ಅವಳ ಮನೆಗೆ ಹೋಗೋಗಿ ಬರುತ್ತಿದ್ದೆ. ನಾನು ಆಂಟಿಯ ಕೆಲಸದಲ್ಲಿ ಕೈ ಹಾಕುತ್ತಿದ್ದೆ. ಏಕೆಂದರೆ ಆಗ ನನ್ನ ಹಾಗೂ ಆಂಟಿಯ ಮಧ್ಯೆ ಯಾವುದೇ ವಿಷಯಗಳು ನಡೆಯುತ್ತಿರಲಿಲ್ಲ. ಏಕೆಂದರೆ ಅವಳ ಮಗಳು ಹಾಗೂ ನನ್ನ ನಡುವೆ ಕೇವಲ ಪ್ರೀತಿಯ ಸಂಬಂಧ ಮಾತ್ರ ಇತ್ತು. ಹಾಗಾಗಿ ನಾನು ಕೇವಲ ಅವಳಿಗೋಸ್ಕರವಾಗಿ ಮಾತ್ರ ಹೋಗುತ್ತಿದ್ದೆ. ಆದರೆ ನಾನು ಕೇವಲ ಇದನ್ನು ಮಾತ್ರ ಯೋಚಿಸುತ್ತಿದ್ದೆ, ಆಂಟಿ ಎಷ್ಟೊಂದು ಸುಂದರವಾಗಿದ್ದಾರೆ. ಆದರೆ ನನಗೆ ತಿಳಿದಿರಲಿಲ್ಲ ಈ ವಿಷಯ ಎಲ್ಲಿಂದ ಎಲ್ಲಿಯ ತನಕ ಹೋಗಬಹುದು ಎಂದು. ಪಕ್ಕದ ಮನೆ ಆಂಟಿಗೆ 40 ವರ್ಷ. ಆದರೆ ಅವಳು ನೋಡಲು 35 ವರ್ಷದವಳಂತೆ ಕಾಣುತ್ತಿದ್ದಳು. ಅವಳು ಎಷ್ಟು ಸುಂದರವಾಗಿ ಕಾಣುತ್ತಿದ್ದಳು ಎಂದರೆ ಯಾವುದೋ ಫಿಲಂ ಹೀರೋಯಿನ್ನ ಹಾಗೆ ಕಾಣುತ್ತಿದ್ದಳು. ಅವಳ ಮಗಳು ಕೂಡ ಬಹಳ ಸುಂದರವಾಗಿದ್ದಳು. ಆದರೆ ಕೆಲವೇ ದಿನಗಳಲ್ಲಿ ಅವಳ ಮದುವೆ ಆಯಿತು ಹಾಗೂ ಅವಳು ತನ್ನ ಗಂಡನ ಮನೆಗೆ ಹೋದಳು. ಆದರೂ ನಾನು ಆಂಟಿಯ ಮನೆಗೆ ಹೋಗುವುದನ್ನು ಬಿಡುತ್ತಿರಲಿಲ್ಲ. ಏಕೆಂದರೆ ಅವಳು ನನ್ನ ಸ್ವಂತ ಆಂಟಿಯೇನೂ ಆಗಿರಲಿಲ್ಲ, ಅವಳು ಕೇವಲ ಹೇಳಿಕೊಳ್ಳುವುದಕ್ಕಷ್ಟೇ ಆಂಟಿ. ಆದರೂ ನಾನು ಅವಳ ಮನೆಗೆ ಪದೇ ಪದೇ ಹೋಗಿ ಬರುತ್ತಿರುವುದು ನನಗೆ ಸರಿ ಅನಿಸುತ್ತಿರಲಿಲ್ಲ. ನಾನು ಯಾವಾಗ ಅವಳ ಮನೆಗೆ ಹೋದರೂ ಅವಳನ್ನು ನೋಡಲು ಅಷ್ಟೇ ಹೋಗುತ್ತಿದ್ದೆ. ಒಂದು ದಿನ ಆಂಟಿಯ ಸಂಬಂಧಿಕರೊಬ್ಬರಿಗೆ ಮದುವೆ ಇತ್ತು. ಮನೆಯಲ್ಲಿದ್ದ ಎಲ್ಲರೂ ಆ ಮದುವೆಗೆ ಹೋಗಿದ್ದರು. ಆ ಮದುವೆಗೆ ಹೋಗಲು ಎಲ್ಲರೂ ತಯಾರಾಗಿದ್ದರು. ಆದರೆ ಏಕೋ ಗೊತ್ತಿಲ್ಲ, ಆಂಟಿ ಅಲ್ಲಿಗೆ ಹೋಗಲು ನಿರಾಕರಿಸಿದ್ದರು. ಅವರು ಆ ಮದುವೆಗೆ ಹೋಗಲಿಲ್ಲ. ನನಗೆ ಹೇಳಿದರು, ನೀನು ಆ ಮದುವೆಗೆ ಹೋಗಿ ಎಲ್ಲರನ್ನೂ ಬಿಟ್ಟು ಬಾ. ನಾನು ಎಲ್ಲರನ್ನೂ ಮದುವೆ ಮನೆಗೆ ಬಿಟ್ಟು ಬಂದೆ. ಆಂಟಿ ಯಾವುದೋ ಒಂದು ನೆಪ ಹೇಳಿ ಮನೆಯಲ್ಲಿಯೇ ಕುಳಿತರು. ನಾನು ಅವರೆಲ್ಲರನ್ನೂ ಬಿಟ್ಟು ಮದುವೆ ಮುಗಿಸಿಕೊಂಡು ಬಂದಾಗ ಬಹಳ ರಾತ್ರಿಯಾಗಿತ್ತು. ಆಗ ಆಂಟಿ ನನಗೆ ಹೇಳಿದರು, ರಮೇಶ, ನೀನು ತಿಂಡಿ ತಿಂದುಕೊಂಡು ಹೋಗು. ಆಗ ನಾನವರಿಗೆ ಹೇಳಿದೆ, ಬೇಡ ಆಂಟಿ, ನಾನು ಮನೆಯಲ್ಲಿ ಹೋಗಿ ಏನಾದರೂ ತಿನ್ನುತ್ತೇನೆ. ಬೇರೆ ಯಾವುದಾದರೂ ಒಂದು ದಿನ ನಿಮ್ಮ ಮನೆಗೆ ಬಂದು ತಿನ್ನುತ್ತೇನೆ. ಬೇರೆ ಯಾವುದೋ ದಿನ ಯಾಕೆ, ಇಂದೇ ತಿಂಡಿ ತಿಂದು ಹೋಗು. ನನಗೆ ಅವರು ಏನು ಹೇಳಿದರೆಂಬುದು ಸರಿಯಾಗಿ ಅರ್ಥವಾಗಲಿಲ್ಲ. ನಂತರ ಸೀದಾ ನಾನು ನನ್ನ ಮನೆಗೆ ಹೋದೆ. ನಾನು ರಾತ್ರಿ ಊಟ ಮಾಡಿ ಮಲಗಿಕೊಂಡಾಗ ನನಗೆ ಆಂಟಿ ಜೊತೆ ಕ್ರಿಕೆಟ್ ಮ್ಯಾಚ್ ಆಡುವ ಭಾರಿ ಮನಸ್ಸಾಗುತ್ತಿತ್ತು. ನಾನು ಒಂದು ದಿನ ಯಾವುದೋ ಒಂದು ನೆಪ ಮಾಡಿ ಆಂಟಿಯ ಮನೆಗೆ ಹೋದೆ.
ಅವರು ಯಾವುದೋ ಒಂದು ನೈಟಿ ಡ್ರೆಸ್ ಹಾಕಿಕೊಂಡು ಟಿವಿ ನೋಡ್ತಾ ಕುಳಿತಿದ್ದರು. ನಾನು ಕೂಡ ಅವರ ಬಳಿ ಹೋಗಿ ಟಿವಿ ನೋಡುತ್ತಾ ಕುಳಿತೆ. ಆದರೆ ನನ್ನ ಗಮನ ಪೂರ್ತಿಯಾಗಿ ಆಂಟಿಯ ಮೇಲೆ ಇತ್ತು. ನೋಡು ನೋಡುತ್ತಿದ್ದಂತೆ ನನ್ನ ಮನಸ್ಸು ಹಾಳಾಗಲು ಪ್ರಾರಂಭಿಸಿತು. ಏಕೆಂದರೆ ಆಂಟಿಯೇ ಹಾಗಿದ್ದಳು. ಅವಳನ್ನು ನೋಡಿದರೆ ಎಂಥವರ ಮನಸ್ಸು ಕೂಡ ಹಾಳಾಗುತ್ತದೆ. ಸಂಜೆ 5 ಗಂಟೆಯ ಸಮಯವಾಗಿತ್ತು. ಆಗ ನಾನು ಎದ್ದು ಮನೆಗೆ ಹೋಗಲು ಪ್ರಾರಂಭಿಸಿದೆ. ಇದ್ದಕ್ಕಿದ್ದಂತೆ ಆಂಟಿ ನನಗೆ ಹೇಳಿದರು, ರಮೇಶ, ನಿನಗೇನಾದರೂ ತೊಂದರೆ ಇಲ್ಲದಿದ್ದರೆ ನೀನು ಇಂದು ರಾತ್ರಿ ಇಲ್ಲೇ ಮಲಗುವೆಯಾ? ಏಕೆಂದರೆ ನಾನು ಒಬ್ಬಂಟಿಯಾಗಿದ್ದೇನೆ. ನನಗೆ ಬಹಳ ಭಯವಾಗುತ್ತದೆ. ನನಗಿಲ್ಲಿ ರಾತ್ರಿ ಒಬ್ಬಳೇ ಮಲಗಲು ಬಹಳ ಕಷ್ಟವಾಗುತ್ತದೆ. ಆಗ ನಾನು ಯೋಚಿಸಲು ಪ್ರಾರಂಭಿಸಿದೆ, ಇದೊಂದು ಬಹಳ ಒಳ್ಳೆಯ ಅವಕಾಶ. ನಂತರ ನಾನು ಅವರಿಗೆ ಹೇಳಿದೆ, ಹೂ ಸರಿ ಆಂಟಿ. ಏಕೆಂದರೆ ನಮ್ಮ ಮನೆಯವರ್ಯಾರೂ ಅಲ್ಲಿಗೆ ಬರಲು ಇಷ್ಟಪಡುತ್ತಿರಲಿಲ್ಲ. ಹಾಗಾಗಿ ನಾನು ನನ್ನ ಮನೆಯಲ್ಲಿ ಹೇಳಿದೆ, ನಾನು ಆಂಟಿಯ ಮನೆಗೆ ಮಲಗಲು ಹೋಗುತ್ತೇನೆ. ಯಾಕೆಂದರೆ ಅವರು ಒಬ್ಬರೇ ಇದ್ದಾರೆ. ಅಂದು ಸಾಯಂಕಾಲ ನಾನು ಅವರ ಮನೆಗೆ ಹೋಗಿದ್ದೆ. ಆಂಟಿ ನನಗೋಸ್ಕರ ಕಾಫಿ ತಿಂಡಿಯನ್ನು ಮಾಡಿ ಇಟ್ಟಿದ್ದರು. ಹಾಗೂ ನಾವಿಬ್ಬರು ತಿಂಡಿ ತಿಂದೆವು. ತಿಂಡಿ ತಿಂದ ನಂತರ ಆಂಟಿ ನನಗೆ ಒಂದು ಗ್ಲಾಸ್ ಹಾಲನ್ನು ತಂದುಕೊಟ್ಟರು. ಅವರು ಹೇಳಿದರು, ಒಂದು ಗ್ಲಾಸ್ ನೀನು ಕುಡಿ, ಮತ್ತೊಂದು ಗ್ಲಾಸ್ ನಾನು ಕುಡಿಯುತ್ತೇನೆ. ಅವರು ಹೇಳಿದ್ದು ಕೇಳಿ ನನಗೆ ಏನು ಅರ್ಥವಾಗಲಿಲ್ಲ. ನನಗೆ ಅವರು ಹಾಲಿನಲ್ಲಿ ಏನಾದರೂ ಬೆರೆಸಿದ್ದಾರೆಯೇ ಎಂಬ ಅನುಮಾನ ಬಂತು. ಆಂಟಿ ನಗುತ್ತಾ ನಿಂತಿದ್ದರು. ನಾನು ಯೋಚಿಸಲು ಪ್ರಾರಂಭಿಸಿದೆ, ಏನಾದರೂ ಆಗಲಿ, ಎಲ್ಲ ಆಮೇಲೆ ನೋಡಿಕೊಳ್ಳೋಣ. ನಾನು ಒಂದು ಗ್ಲಾಸ್ ಅನ್ನು ಎತ್ತಿಕೊಂಡು ಗಟಗಟ ಕುಡಿಯಲು ಪ್ರಾರಂಭಿಸಿದೆ. ಅವರು ಕೂಡ ಹಾಲನ್ನು ಎತ್ತಿಕೊಂಡು ಕುಡಿದರು. ನಂತರ ಏನಾಯಿತು ಗೊತ್ತಾ? ಸ್ವಲ್ಪ ಸಮಯದ ನಂತರ ನಾನು ಅವರ ಬೆಡ್ರೂಮ್ನಲ್ಲಿ ಹೋಗಿ ಮಲಗಿಕೊಂಡೆ. ಆಂಟಿ ಮತ್ತೊಂದು ಬೆಡ್ರೂಮ್ನಲ್ಲಿ ಹೋಗಿ ಮಲಗಿಕೊಂಡರು. 20ರಿಂದ 30 ನಿಮಿಷ ಕಳೆದಿತ್ತು ಅಷ್ಟೇ. ಆಗ ನನ್ನ ಒಳಗೆ ಏನೋ ಒಂದು ಥರ ಆಗಲು ಪ್ರಾರಂಭಿಸಿತು. ನನ್ನ ಅನುಮಾನ ನಿಜವಾಗಿತ್ತು. ಅವರು ಹಾಲಿನಲ್ಲಿ ಯಾವುದನ್ನು ಬೆರೆಸಿದ್ದರು. ನನ್ನ ಎದೆಯೊಳಗೆ ಬೆಂಕಿಯಿಟ್ಟಂತೆ ಅನುಭವ. ನನಗೆ ಕ್ರಿಕೆಟ್ ಮ್ಯಾಚ್ ಆಡುವ ಬಯಕೆ ಜಾಸ್ತಿಯಾಗುತ್ತಲೇ ಇತ್ತು. ಆದರೆ ಈ ವಿಷಯ ಎಲ್ಲರಿಗೂ ಗೊತ್ತಿದೆ. ಈ ಬಯಕೆ ಒಂದು ವೇಳೆ ಜಾಸ್ತಿ ಆದರೆ ಏನಾಗುತ್ತದೆ ಎಂದು. ನಾನು ನಿಧಾನವಾಗಿ ಎದ್ದು ಆಂಟಿ ಮಲಗಿದ್ದ ಕೋಣೆಯೊಳಗೆ ಹೋಗಿ ನೋಡಿದೆ. ಅಲ್ಲಿ ಅವರು ಇರಲಿಲ್ಲ. ನಂತರ ನಾನು ಕಿಚನ್ಗೆ ಹೋಗಿ ನೋಡಿದೆ. ಅವರು ಕಿಚನ್ನಲ್ಲಿ ಇದ್ದರು. ಅದನ್ನು ನೋಡಿ ನನ್ನ ಮನಸ್ಸು ಇನ್ನೂ ಹಾಳಾಯಿತು. ಏಕೆಂದರೆ ನಾನಿಲ್ಲಿ ಒದ್ದಾಡುತ್ತಿದ್ದೇನೆ, ಆದರೆ ಅವರೇಕೆ ಅಲ್ಲಿ ಒದ್ದಾಡುತ್ತಿದ್ದಾರೆ? ಏಕೆಂದರೆ ಅವರಿಗೆ ಹೇಳಲು ನಾಚಿಕೆಯಾಗುತ್ತಿರಬಹುದು. ಅವರಿಗೆ ಅನ್ನಿಸಬಹುದು, ನಾನಿಲ್ಲಿ ಕಿಚನ್ಗೆ ಬಂದು ಒದ್ದಾಡುತ್ತಾ ಕುಳಿತಿರುತ್ತೇನೆ, ಒಂದು ವೇಳೆ ರಮೇಶ ಬಂದರೆ ಅವನು ಏನಾದರೂ ನನ್ನ ಬಳಿ ಹೇಳಬಹುದು. ಆದರೆ ಅದು ಹಾಗೆಯೇ ಆಯಿತು. ನಾನು ಕಿಚನ್ ಬಾಗಿಲನ್ನು ತೆರೆಯುತ್ತಿದ್ದಂತೆ ಅವರು ಎದ್ದು ನಿಂತುಕೊಂಡರು. ಅನಂತರ ಕೇಳಿದರು, ಏನಾಯಿತು? ಆಗ ನಾನು ಅವರಿಗೆ ಕೇಳಿದೆ, ಆಂಟಿ ನೀವೇಕೆ ಹಾಗೆ ಮಾಡುತ್ತಿದ್ದೀರಿ? ಒಂದು ವೇಳೆ ನಿಮಗೇನಾದರೂ ಕ್ರಿಕೆಟ್ ಮ್ಯಾಚ್ ಆಡುವ ಮನಸ್ಸಿದ್ದರೆ ನೀವು ನನ್ನ ಕೋಣೆಯೊಳಗೆ ಬರಬಹುದಿತ್ತು. ಅದು ಬಿಟ್ಟು ಹೀಗೆ ಒಬ್ಬರೇ ಒದ್ದಾಡುತ್ತಾ ಕುಳಿತುಕೊಳ್ಳುವುದೇ? ನಾನು ಅವರ ಬಳಿ ಹೀಗೆ ಹೇಳುತ್ತಿದ್ದಂತೆ ಅವರು ಗಟ್ಟಿಯಾಗಿ ನನ್ನ ಕೈಯನ್ನು ಹಿಡಿದುಕೊಂಡು ಸೀದಾ ಬೆಡ್ರೂಮ್ ಒಳಗೆ ಕರೆದುಕೊಂಡು ಹೋದರು.
ಹಾಗೂ ಅವರು ನೈಟಿ ಧರಿಸದೆಯೇ ನನ್ನನ್ನು ಗಟ್ಟಿಯಾಗಿ ಎಳೆದು ಅವರು ನನಗಿಂತ ಮೊದಲೇ ಶುರು ಹಚ್ಚಿಕೊಂಡರು. ಅವರು ನನ್ನ ಜೊತೆ ಕ್ರಿಕೆಟ್ ಮ್ಯಾಚ್ ಆಡಲು ಸ್ಟಾರ್ಟ್ ಮಾಡಿದರು. ನಾನು ಮೊದಲೇ ಹುಚ್ಚನಾಗಿದ್ದೆ. ಹಾಗಾಗಿ ನಾನು ಅವರ ಜೊತೆ ನೀಡಿದೆ. ಹೀಗೆಯೇ ನಮ್ಮಿಬ್ಬರ ಆಸೆಗಳು ಪೂರ್ಣಗೊಂಡವು. ಆದರೆ ಹಾಲಿನ ಪರಿಣಾಮ ಇನ್ನೂ ಕಡಿಮೆಯಾಗಿರಲಿಲ್ಲ. ಹಾಗಾಗಿ ನಾವು ಬಹಳ ಸಮಯದ ತನಕ ಜೊತೆ ನೀಡಿ ನಂತರ ಬೇರೆಯಾದವು. ನನಗಂತೂ ಈಗ ಬಹಳ ಸುಸ್ತಾಗಲು ಪ್ರಾರಂಭವಾಗಿತ್ತು. ಆದರೆ ಆಂಟಿಗೆ ಇದ್ಯಾವುದು ಲೆಕ್ಕಕ್ಕೆ ಬರಲಿಲ್ಲ. ಆದರೆ ಕೆಲವು ಸಮಯಗಳ ನಂತರ ಅವರ ದೇಹಕ್ಕೆ ಬೆಂಕಿ ಇಟ್ಟಂತಾಯಿತು. ಮತ್ತೆ ನಾನು ಅವರ ಬೆಂಕಿಯನ್ನು ಆರಿಸಲು ಪ್ರಾರಂಭಿಸಿದೆ. ಮತ್ತೆ ನಮ್ಮಿಬ್ಬರ ಆಟ ತುಂಬಾ ಸಮಯಗಳವರೆಗೂ ನಡೆಯಿತು. ಎಷ್ಟಾದರೂ ಬೆಂಕಿ ಆರುತ್ತಲೇ ಇರಲಿಲ್ಲ. ಆಂಟಿ ನೋಡಲು ಬಹಳ ಸುಂದರವಾಗಿದ್ದರು. ಅವರ ಫಿಗರ್ ನೋಡುತ್ತಲೇ ನನಗೆ ಇನ್ನಷ್ಟು ಉದ್ರೇಕಗೊಳ್ಳಲು ಪ್ರಾರಂಭವಾಯಿತು. ಆದರೆ ಇವತ್ತು ನಾವಿಬ್ಬರೂ ಅದೆಷ್ಟು ಹತ್ತಿರವಾಗಿದ್ದೆವು ಎಂದರೆ ನನ್ನ ಬಾಯಿಗೆ ಲಡ್ಡು ಬಂದು ಬಿದ್ದಿತ್ತು. ಹಾಗಾಗಿ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಕ್ರಿಕೆಟ್ ಮ್ಯಾಚ್ ಅನ್ನು ಆಡಿ ಮುಗಿಸಿದೆವು. ಹೀಗಾಗಿ ನಮ್ಮಿಬ್ಬರ ನಡುವೆ ಪ್ರೀತಿ ಪ್ರೇಮಗಳು ಬಹಳ ಹೆಚ್ಚಾದವು. ಮದುವೆಗೆ ಹೋಗಿದ್ದವರೆಲ್ಲ 4 ದಿನಗಳ ನಂತರ ಮತ್ತೆ ವಾಪಸ್ಸಾಗಲಿದ್ದರು. ಒಂದು ದಿನದ ನಂತರ ಆಂಟಿಯ ತಂಗಿ ಬಂದಳು. ಏಕೆಂದರೆ ಮದುವೆ ಮುಗಿದು ಹೋಗಿತ್ತು. ಅವಳಿಗೆ 32 ವರ್ಷ. ಅವಳು ಕೂಡ ನೋಡಲು ಬಹಳ ಸುಂದರವಾಗಿದ್ದಳು. ನಾನು ಆಂಟಿ ಮನೆಗೆ ಹೊರಟಿದ್ದಾಗ ಆಂಟಿ ನನಗೆ ಫೋನ್ ಮಾಡಿ ಹೇಳಿದರು, ರಮೇಶ, ನನ್ನ ತಂಗಿ ಬಂದಿದ್ದಾಳೆ, ಅವಳನ್ನು ಕರೆದುಕೊಂಡು ನನ್ನ ಮನೆಗೆ ಬಾ. ನಾನು ಬೈಕ್ ತೆಗೆದುಕೊಂಡು ಸೀದಾ ಬಸ್ ಸ್ಟಾಪ್ಗೆ ನಡೆದೆ. ಅವರು ನನಗೆ ಅವರ ತಂಗಿಯ ಫೋನ್ ನಂಬರನ್ನು ಕೊಟ್ಟಿದ್ದರು. ನಾನು ಅವರಿಗೆ ಫೋನ್ ಮಾಡಿದೆ. ಅವಳು ಸೀದಾ ನಾನಿದ್ದಲ್ಲಿಗೆ ಬಂದಳು. ಅನಂತರ ನಾನು ಅವಳನ್ನು ಬೈಕ್ನಲ್ಲಿ ಕೂರಿಸಿಕೊಂಡು ಆಂಟಿಯ ಮನೆಗೆ ಬಂದೆ. ಈಗ ನನ್ನ ತಲೆ ಸುತ್ತಿ ಬರಲು ಪ್ರಾರಂಭವಾಗಿತ್ತು. ಏಕೆಂದರೆ ಆಂಟಿಯ ತಂಗಿಯ ಜೊತೆಗೂ ನನಗೆ ಕ್ರಿಕೆಟ್ ಮ್ಯಾಚ್ ಆಡುವ ಮನಸ್ಸಾಗುತ್ತಿತ್ತು. ಅವಳು ನೋಡಲು ಎಷ್ಟು ಸುಂದರವಾಗಿದ್ದಳು ಎಂದರೆ ನಾನು ಅವಳ ಜೊತೆ ಮಲಗಲು ವಿವಶನಾಗಿ ಬಿಟ್ಟಿದ್ದೆ. ಈಗ ನನಗೆ ಅವಳು ಮಾತ್ರ ಕಾಣಿಸುತ್ತಿದ್ದಳು. ನಾನು ಅವಳ ಜೊತೆ ಹೇಗಾದರೂ ಕ್ರಿಕೆಟ್ ಮ್ಯಾಚ್ ಆಡಲೇಬೇಕು. ಆದರೆ ನಾನು ಯೋಚಿಸಲು ಪ್ರಾರಂಭಿಸಿದ್ದೆ, ಏನೇ ಆದರೂ ಇದು ಆಂಟಿಗೆ ಗೊತ್ತಾಗಬಾರದು. ಏಕೆಂದರೆ ಆಂಟಿ ಎಂದಿಗೂ ನನ್ನ ಜೊತೆ ಇದ್ದೇ ಇರುತ್ತಾರೆ. ಆದರೆ ನನ್ನ ಮನಸ್ಸಿನೊಳಗೆ ಅವರ ತಂಗಿ ಮಾತ್ರ ಕಾಣಿಸುತ್ತಿದ್ದಳು. ಅವರ ತಂಗಿಯನ್ನು ಕರೆದುಕೊಂಡು ಬಂದ ದಿನ ಆಂಟಿ ನನಗೆ ಹೇಳಿದರು, ಇವತ್ತು ಸಂಜೆಯೇ ನೀನು ನನ್ನ ಮನೆಗೆ ಬಾ. ಆಗ ನಾನು ಅವರಿಗೆ ಹೇಳಿದೆ, ಬೇಡ ಆಂಟಿ, ನಿಮ್ಮ ತಂಗಿ ಬಂದಿದ್ದಾರೆ, ಆಮೇಲೆ ಏನಾದರೂ ಪ್ರಾಬ್ಲಮ್ ಆಗುತ್ತದೆ. ನೀನೇನು ಟೆನ್ಷನ್ ತಗೋಬೇಡ, ಅವಳು ಅವಳ ಕೋಣೆಯಲ್ಲಿ ಮಲಗುತ್ತಾಳೆ. ನನಗೆ ಏನು ಮಾಡುವುದೆಂದು ಗೊತ್ತಾಗಲಿಲ್ಲ. ನಾನು ಸೀದಾ ಮನೆಗೆ ಹೋದೆ. ರಾತ್ರಿ 11 ಗಂಟೆ ಆದ ನಂತರ ಆಂಟಿಯ ಮನೆಗೆ ಬಂದೆ. ನಾನು ಬರುತ್ತಿದ್ದಂತೆ ಅವರು ಬಾಗಿಲನ್ನು ತೆರೆದು ಲಾಕ್ ಮಾಡಿದರು. ನಂತರ ನಾವು ಮತ್ತೆ ಕ್ರಿಕೆಟ್ ಮ್ಯಾಚ್ ಆಡಲು ಪ್ರಾರಂಭಿಸಿದೆವು. ಇಂದು ನಾವು ಆಡುವ ರೀತಿ ಬಹಳ ಚೆನ್ನಾಗಿತ್ತು. ಆದರೆ ನನಗೆ ಇದು ತಿಳಿದಿರಲಿಲ್ಲ. ನಾನು ಬರುವಾಗ ಅವಳು ನನ್ನನ್ನು ನೋಡಿದ್ದಳು. ಅವಳು ನಾವಿಬ್ಬರು ಕ್ರಿಕೆಟ್ ಮ್ಯಾಚ್ ಆಡುತ್ತಿರುವುದನ್ನು ಕಿಟಕಿಯಲ್ಲಿ ನೋಡುತ್ತಾ ನಿಂತಿದ್ದಳು.
ಅವಳಿಗೂ ಕೂಡ ನನ್ನ ಜೊತೆ ಕ್ರಿಕೆಟ್ ಮ್ಯಾಚ್ ಆಡಲು ಬಹಳ ಇಷ್ಟವಿತ್ತು. ಅವಳು ನಮ್ಮಿಬ್ಬರ ಆಟವನ್ನು ನೋಡಿ ಅವಳ ಮೊಬೈಲ್ನಲ್ಲಿ ಎಲ್ಲವನ್ನೂ ರೆಕಾರ್ಡ್ ಮಾಡಿಕೊಂಡಳು. ಆಟ ಮುಗಿದ ನಂತರ ನಾನು ಸೀದಾ ನನ್ನ ಮನೆಗೆ ಹೊರಟು ಹೋದೆ. ನಾನು ಮನೆಗೆ ಹೋದಾಗ ಬೆಳಿಗ್ಗೆಯಾಗಲು ಪ್ರಾರಂಭಿಸಿತ್ತು. ಬೆಳಿಗ್ಗೆ ಆದ ನಂತರ ಆಂಟಿಯ ತಂಗಿ ನನಗೆ ಕರೆ ಮಾಡಿದಳು. ನನ್ನ ಫೋನ್ ನಂಬರ್ ಅವಳ ಬಳಿ ಇತ್ತು. ಆನಂತರ ಅವಳು ನನಗೆ ಹೇಳಿದಳು, ನೀನು ನಿನ್ನೆ ರಾತ್ರಿ ನನ್ನ ಅಕ್ಕನೊಂದಿಗೆ ಏನೇನು ಮಾಡಿದೆಯೋ ಅವೆಲ್ಲವನ್ನು ನಾನು ನೋಡಿದ್ದೇನೆ. ಇದನ್ನು ನಾನು ಅವಳ ಗಂಡನ ಬಳಿ ಹೇಳುತ್ತೇನೆ. ನಿನಗೂ ಹಾಗೂ ಅವಳಿಗೂ ಅಫೇರ್ ಇದೆ. ಅವಳಿಗೆ ಹೀಗೆ ಹೇಳಿದ ನಂತರ ನಾನು ಏನು ಮಾಡುವುದು? ನನಗೆ ಒಂದು ಅರ್ಥವಾಗಲಿಲ್ಲ. ನನ್ನ ತಲೆ ಹಾಳಾಗಲು ಪ್ರಾರಂಭಿಸಿತ್ತು. ಆಗ ನಾನವಳಿಗೆ ಕೇಳಿದೆ, ನೀವೇಕೆ ಹಾಗೆ ಮಾಡುತ್ತೀರಿ? ಪ್ಲೀಸ್ ಹಾಗೆಲ್ಲ ಹೇಳಲು ಹೋಗಬೇಡಿ. ನಂತರ ಅವಳು ಹೇಳಲು ಪ್ರಾರಂಭಿಸಿದಳು, ನಾನು ಹಾಗೆ ಹೇಳಬಾರದು ಎಂದರೆ ನೀನು ನಾನು ಹೇಳಿದ ಹಾಗೆ ಕೇಳಬೇಕು. ಅಂದರೆ ನೀನು ನನ್ನ ಜೊತೆಯೂ ಕ್ರಿಕೆಟ್ ಮ್ಯಾಚ್ ಆಡಬೇಕು. ನನ್ನ ಅಕ್ಕನ ಜೊತೆ ಆಡಿದೆಯಲ್ಲ ಹಾಗೆ. ಮತ್ತೆ ನನ್ನ ಬಾಯಿ ಒಳಗೆ ಲಡ್ಡು ಬಂದು ಬಿದ್ದಂತಾಯಿತು. ಏಕೆಂದರೆ ನನಗೆ ಅವಳ ಬಳಿ ಕ್ರಿಕೆಟ್ ಮ್ಯಾಚ್ ಆಡುವ ಮನಸ್ಸಿತ್ತು. ನಾನೀಗ ವಿರ್ಷನ್ ಆಗಿದ್ದೆ. ಆಗ ನಾನು ಅವಳಿಗೆ ಹೇಳಿದೆ, ಆಯಿತು, ನೀವು ಹೇಳಿದ ಹಾಗೆ ಆಗಲಿ. ಆದರೆ ಎಲ್ಲಿ, ಹೇಗೆ, ಯಾವಾಗ? ನಿಮ್ಮ ಅಕ್ಕ ಇದ್ದಾರೆ, ಅವರಿಗೆ ತಿಳಿದು ಬಿಡುತ್ತದೆ. ಆಗ ಅವಳು ಹೇಳಲು ಪ್ರಾರಂಭಿಸಿದಳು, ಅವಳಿಗೆ ಹೇಗೆ ಗೊತ್ತಾಗುತ್ತದೆ? ನೀವು ನನ್ನ ಹತ್ತಿರ ಇದನ್ನೆಲ್ಲ ಮಾಡುತ್ತೀರಿ ಎಂದು ಅವಳಿಗೆ ಹೇಗೆ ತಿಳಿಯುತ್ತದೆ? ನೀನಿಂದು ನನ್ನ ಅಕ್ಕನಿಗೆ ಯಾವುದೋ ಒಂದು ನೆಪ ಮಾಡಿ ಹೇಳಿಬಿಡು. ನಾನಿಂದು ನಿಮ್ಮ ಮನೆಗೆ ಬರುವುದಿಲ್ಲ, ನನಗಿಂದು ಬೇರೇನೋ ಕೆಲಸವಿದೆ ಎಂದು ಹೇಳಿ. ಹಾಗೆಯೇ ನೀನು ನನ್ನ ಜೊತೆ ಬಾ. ಆದರೆ ಅವಳು ಹೇಳಿದ್ದು ಈ ರೀತಿ ನೆಪ ಮಾಡೋದು ನನಗೆ ಸರಿ ಅನಿಸಿತು. ಹಾಗೆ ನಾನು ರಾತ್ರಿ ಅವಳ ತಂಗಿಯ ಕೋಣೆಗೆ ಬಂದೆ. ಅವಳು ಲೈಟ್ ಆಫ್ ಮಾಡಿದಳು. ನಂತರ ನಾವಿಬ್ಬರು ಕ್ರಿಕೆಟ್ ಮ್ಯಾಚ್ ಆಡಲು ಶುರು ಮಾಡಿದೆವು. ನಮ್ಮಿಬ್ಬರ ನಡುವೆ ಬಹಳ ಸಮಯದ ಕದನವಾಯಿತು. ಈ ಯುದ್ಧ ಬಹಳ ರೋಮಾಂಚಕವಾಗಿತ್ತು. ಬಹಳ ಚೆನ್ನಾಗಿತ್ತು ಕೂಡ. ಏಕೆಂದರೆ ಅವಳ ಫಿಗರ್ ಬಹಳ ರೋಮ್ಯಾಂಟಿಕ್ ಆಗಿತ್ತು. ಹಾಗಾಗಿ ನಮ್ಮ ಕ್ರಿಕೆಟ್ ಮ್ಯಾಚ್ ಬಹಳ ರೋಚಕವಾಗಿತ್ತು. ಇದಾದ ನಂತರ ನನಗೆ ಡಬಲ್ ಡ್ಯೂಟಿ ಮಾಡಬೇಕಾದ ಪರಿಸ್ಥಿತಿ ಬಂತು. ಆಂಟಿಯ ತಂಗಿ ಎಲ್ಲಿಯವರೆಗೆ ಅವಳ ಅಕ್ಕನ ಮನೆಯಲ್ಲಿ ಇದ್ದಳೋ ಅಲ್ಲಿಯವರೆಗೂ ಅವಳು ನನ್ನ ಜೊತೆ ಕ್ರಿಕೆಟ್ ಮ್ಯಾಚ್ ಆಡುತ್ತಲೇ ಇದ್ದಳು. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ. ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.